ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ S M life style Kannada channel. ಇಲ್ಲಿ ನನ್ನ ತಂದೆ ಕೋಲಿನ ಇಟ್ಕೊಂಡು ನಿಂತಿದ್ದಾರೆ. ಇದು ಯಾಕೆ ಅಂದರೆ ಇದು ಭೈರವನಿಗೆ ಕೋಳಿ ಬಲಿ ಕೊಡೋಕ್ಕೆ. ನಮ್ಮ ತುಳುನಾಡಿನ ಸಂಪ್ರದಾಯ ಪ್ರಕಾರ ಸಂಕ್ರಮಣ ಆಗಿ ಹತ್ತು ದಿವಸಕ್ಕೆ ಪತ್ತನಾಜೆ ಎಂದು ಕರೀತೇವೆ. ಈ ಪತ್ತನಾಜೆ ಆದ ಮೇಲೆ ಯಾವುದೇ ರೀತಿಯ ಕೋಲ ನೇಮ ಮೂರು ತಿಂಗಳು ಆಗುವುದಿಲ್ಲ. ಹಾಗೆ ಯಕ್ಷಗಾನ ಕೂಡ ಆಗುವುದಿಲ್ಲ. ಮತ್ತೆ ಯಕ್ಷಗಾನ ಸ್ಟಾರ್ಟ್ ಆಗುವುದು ದೀಪಾವಳಿಗೆ. ಹಾಗೆ ನಾವು ಪತ್ತನಾಜೆಗೆ ಭೈರವಗೆ ಕೋಳಿ ಬಲಿ ಯಾಕೆ ಕೊಡ್ತೇವೆ ಅಂದರೆ, ಮನುಷ್ಯರಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ ಯಾವುದೇ ರೀತಿಯ ತೊಂದರೆ ಬರದಿರಲಿ ಎಂದು ನಮ್ಮ ಹಿರಿಯರು ಮಾಡಿರುತ್ತಾರೆ. ಅದನ್ನು ನಾವು ಪಾಲಿಸಿಕೊಂಡು ಬಂದಿರ್ತೇವೆ. ಹಾಗೆ ಅಪ್ಪ ಹಾಗೂ ಚಿಕ್ಕಪ್ಪ ಇಬ್ಬರು ಭೈರವನ ಕಟ್ಟೆಗೆ ಕೋಳಿ ಬಲಿ ಕೊಡೋಕ್ಕೆ ತಗೊಂಡು ಹೋದರು. ಹಾಗೆ ನಾನು ಇಲ್ಲಿ ಮಸಾಲ ರೆಡಿ ಮಾಡ್ತಾ ಇದ್ದೀನಿ ಕೋಳಿ ಪದಾರ್ಥಕ್ಕೆ. ಹಾಗೆ ನಾನು ಇಲ್ಲಿ ಸುಕ್ಕಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಕೋಳಿ ಸುಕ್ಕ ಎಲ್ಲ ರೆಡಿ ಮಾಡಿ ಇಟ್ಟು ನೈಟ್ ನಾನು ಅಮ್ಮನ ಮನೆಗೆ ಹೊರಟೆ. ಚಿಕ್ಕಮ್ಮಂದು ಮತ್ತು ಚಿಕ್ಕಪ್ಪಂದು ಮದುವೆ ಆ್ಯನಿವರ್ಸರಿ ಇತ್ತು. ಹಾಗೆ ಸಿಂಪಲಾಗಿ ಅಮ್ಮನ ಮನೆಯಲ್ಲಿ ಆಚರಿಸಿದ್ವಿ. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮಂದು ಮದುವೆ ಆಗಿ ಮೂವತ್ತ ನಾಲ್ಕು ವರ್ಷ ಆಯಿತು. ಅವರಿಗೆ ಮದುವೆ ಆ್ಯನಿವರ್ಸರಿ ಇದು ಸೆಲೆಬ್ರೇಷನ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಅವರ ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆಯಿಂದ ಅವರು ತುಂಬಾ ನೊಂದಿದ್ದರು. ಹಾಗೆ ನಾವೆಲ್ಲರೂ ಸೇರಿ ಅವರದ್ದು ಆ್ಯನಿವರ್ಸರಿ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡಿ ಮಾಡಿಸಿದ್ವಿ. ಅವರ ದೊಡ್ಡ ಮಗ ಅವರನ್ನು ಬಿಟ್ಟು ಹೋಗಿ ಮೂರು ತಿಂಗಳಾಯಿತು. ಹಾಗೆ ಮನಸ್ಸಿನಲ್ಲಿ ಅದೆಷ್ಟೋ ನೋವುಗಳಿರುತ್ತೆ ಅವರಿಗೆ. ಎಷ್ಟು ದಿವಸ ಅಂತ ಆ ನೆನಪಲ್ಲೇ ಇರೋಕ್ಕಾಗುತ್ತೆ, ಆ ನೋವಲ್ಲೇ ಇರೋಕ್ಕಾಗುತ್ತೆ ಅವರಿಗೆ. ಅವರು ಬೇಡ ಅಂದರೂ ಎಲ್ಲರೂ ಸೇರಿ ಅವರದ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಅವರ ಮುಂದಿನ ಜೀವನ ಚಿಕ್ಕ ಮಗನ ಜೊತೆ ನೂರಾರು ಕಾಲ ಸುಖವಾಗಿ ಇರಲಿ, ಸುಖವಾಗಿ ಜೀವನ ಮಾಡಲಿ ಎಂದು ನೀವು ಹಾರೈಸಿ, ನಾವು ದೇವರಲ್ಲಿ ಬೇಡಿಕೊಳ್ತೇವೆ. ಮ್ಯಾಗಿ ಮರಿ ಇಲ್ಲ ಅಂದರೆ ನಮ್ಮ ವಿಡಿಯೋ ಕಂಪ್ಲೀಟ್ ಆಗುತ್ತಾ? ಇವನೇ ಅವರ ಚಿಕ್ಕ ಮಗ.
ಹಾಗೆ ಇನ್ನು ಸ್ವಲ್ಪ ದಿವಸ ಇರುವುದು ಅವರ ಮನೆಯ ಗೃಹ ಪ್ರವೇಶಕ್ಕೆ. ಆ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಬರುತ್ತೆ, ನೀವು ನೋಡಿ. ನಾನು ಶೇರ್ ಮಾಡ್ತೀನಿ ಆ ವಿಡಿಯೋನ. ಹಾಗೆ ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ಲರೂ ಫೋಟೋಕ್ಕೆ ವೀಡಿಯೋಗೆ ನಿಂತ್ವಿ. ಹಾಗೆ ಫ್ಯಾಮಿಲಿಯವರೆಲ್ಲ ಸೇರಿ ಈ ಥರ ಸೆಲೆಬ್ರೇಷನ್ ಮಾಡೋದಂದರೆ ತುಂಬಾ ಖುಷಿಯಾಗುತ್ತೆ. ಒಮ್ಮೆ ಎಲ್ಲರೂ ಸೇರ್ತೇವೆ, ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ನಮ್ಮದು ಇದು ಸೆಲ್ಫಿ ಟೈಮ್, ಮನೆಯವರೆಲ್ಲ ಸೇರಿ ಜೊತೆಗೆ ಒಂದು ಸೆಲ್ಫಿ ತೆಗೆಯೋದು. ಹಾಗೆ ಎಲ್ಲರೂ ಕಟ್ ಮಾಡಿರುವಂಥ ಕೇಕನ್ನು ಹಂಚ್ತಾ ತಿಂತಾ ತಮಾಷೆ ಮಾಡ್ತಾ ಮಾತಾಡಿಕೊಂಡು ತಿಂತಾ ಇದ್ದೇವೆ. ಇದೇ ಥರ ನಮ್ಮ ಫ್ಯಾಮಿಲಿಯಲ್ಲೂ ಎಲ್ಲ ಫಂಕ್ಷನ್ಗಳು ಎಲ್ಲ ಸೆಲೆಬ್ರೇಷನ್ಗಳು ಆಗಲಿ ಅಂತ ನೀವು ಹಾರೈಸಿ ಹಾರೈಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈಗ ನಮ್ಮ ಊಟದ ಟೈಮು, ಎಲ್ಲರೂ ಜೊತೆಗೆ ಸೇರಿ ಊಟ ಮಾಡ್ತಾ ಇದ್ದೀವಿ. ಇವತ್ತಿನ ಸ್ಪೆಷಲು ನಾಟಿ ಕೋಳಿ ಸಾರು, ಹಾಗೆ ಕೋಳಿ ಸುಕ್ಕ, ಕೋಳಿ ರೊಟ್ಟಿ, ಹಾಗೆ ಸೆವೆನ್ ಅಪ್. ಸಿಂಪಲ್ಲಾಗಿ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಕೂಡ ಆಯಿತು. ಮನೆಯವರೆಲ್ಲ ಸೇರಿ ಒಟ್ಟಿಗೆ ಊಟ ಮಾಡಿ ತಮಾಷೆ ಮಾಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಹಾಗೆ ಎಲ್ಲರಿಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.